ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ಕಂಚಿಯ ಪಲ್ಲವರ ಮೂಲವನ್ನು ಅಧ್ಯಯನ ಮಾಡೋಣ. ಕಂಚಿಯ ಪಲ್ಲವರು ಶಾತವಾಹನರ ಅವನತಿಯ ನಂತರ ದಕ್ಷಿಣ ಭಾರತದಲ್ಲಿ ರಾಜಕೀಯ ಪ್ರಾಬಲ್ಯಕ್ಕೆ ಬಂದವರೇ ಈ ಕಂಚಿಯ ಪಲ್ಲವರು. ಇವರು 3ನೇ ಶತಮಾನದಿಂದ 9ನೇ ಶತಮಾನದವರೆಗೆ ಸುಮಾರು 600 ವರ್ಷಗಳ ಕಾಲ ಕಂಚಿಯನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ಮಾಡಿದರು. ಇನ್ನು ಹುಯೆನ್ಸ್ತಾಂಗನ ಬರವಣಿಗೆಗಳು, ತಮಿಳು ಸಂಸ್ಕೃತ ಸಾಹಿತ್ಯ ಕೃತಿಗಳು, ಇನ್ನು ಇವರ ಕಾಲದಲ್ಲಿ ರಚನೆಯಾದಂತಹ ಕೆಲವು ಶಾಸನಗಳು ಈ ಕಂಚಿಯ ಪಲ್ಲವರ ಮಾಹಿತಿಯನ್ನು ತಿಳಿಯಲು ಸಹಾಯಕವಾಗಿವೆ. ಪಲ್ಲವರ ಮೂಲ. ವಿದೇಶಿ ಸಿದ್ಧಾಂತ. ಈ ವಿದೇಶಿ ಸಿದ್ಧಾಂತದ ಪ್ರತಿಪಾದಕರು doctor Pleat, BL Rice, VA Smith ಮತ್ತು ಮುಂತಾದ ಇತಿಹಾಸಕಾರರು. ಇವರ ಪ್ರಕಾರ ಪರ್ಷಿಯಾದ ಪಾರ್ಥಿಯನ್ನರೇ ಪಲ್ಲವರು ಎಂದು ತಿಳಿಸಿದ್ದಾರೆ. ಸಿಂಹಳ ಸಿದ್ಧಾಂತ. ರಸನಾಯಗಂ ಎಂಬ ಕೃತಿಯನ್ನು ಆಧರಿಸಿ ಈ ಸಿಂಹಳ ಸಿದ್ಧಾಂತವನ್ನು ರಚನೆ ಮಾಡಲಾಗಿದೆ. ಮಣಿಪಲ್ವಂ ದ್ವೀಪದ ಅರಸನ ಮಗಳಾದ ಪಿಲ್ಲಿವಲ್ಲಿ ಈಕೆಯ ಮಗನೇ ತೊಂಡೆಯಾನ. ಬಾಲ್ಯದಲ್ಲಿ ಈತನ ಕಾಲಿಗೆ ತೊಂಡೈ ಬಳ್ಳಿಯೊಂದು ಸುತ್ತಿಕೊಂಡಿದ್ದರಿಂದ ತೊಂಡೆಯಾನ ಎಂದೇ ಹೆಸರಾದ. ಆತನ ನಾಡೇ ತೊಂಡೆ ಮಂಡಲ ಎಂದು ಹೆಸರಾಯಿತು ಎಂದು ಇತಿಹಾಸಕಾರರು ತಿಳಿಸಿದ್ದಾರೆ. ನಾಗ ಸಿದ್ಧಾಂತ. ಈ ನಾಗ ಸಿದ್ಧಾಂತವು ಪ್ರಮುಖವಾಗಿ ಮಣಿಮೆಖಲೈ ಗ್ರಂಥವನ್ನ ಆಧರಿಸಿ ರಚನೆ ಮಾಡಲಾಗಿದೆ. ಇನ್ನು ಮಣಿಮೆಖಲೈ ಗ್ರಂಥದ ಪ್ರಕಾರ ಚೋಳ ಮತ್ತು ನಾಗ ಸಂತತಿಗಳ ಸಂಬಂಧದಿಂದ ಪಲ್ಲವ ಸಂತತಿ ಹುಟ್ಟಿಕೊಂಡಿತು ಎಂದು ಹೇಳಲಾಗಿದೆ. ಬ್ರಾಹ್ಮಣ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರು KP ಜಯಸ್ಟಲ್ ಅವರು. ಇವರ ಪ್ರಕಾರ ಪಲ್ಲವರು ವಾಕಟಕ ಬ್ರಾಹ್ಮಣ ಶಾಖೆಗೆ ಸೇರಿದ್ದವರು ಎಂದು ತಿಳಿಸಿದ್ದಾರೆ. ತೆಲುಗು ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರು ಕೃಷ್ಣಸ್ವಾಮಿ ಅಯ್ಯಂಗಾರ್. ಇವರ ಪ್ರಕಾರ ಪಲ್ಲವರು ತೆಲುಗು ಮೂಲದವರಾಗಿದ್ದು ಆರಂಭದಲ್ಲಿ ಶಾತವಾಹನರ ಸಾಮಂತರಾಗಿದ್ದರು ಎಂದು ಹೇಳಿದ್ದಾರೆ. ತಮಿಳು ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರು ಕೃಷ್ಣಸ್ವಾಮಿ ಅಯ್ಯಂಗಾರ್, ಸತ್ಯನಾಥ್ ಅಯ್ಯಂಗಾರ್, ಪ್ರೊಫೆಸರ್ ನೀಲಕಂಠ ಶಾಸ್ತ್ರಿಯವರು. ಇಂದು ಪ್ರಸ್ತುತ ಎಲ್ಲ ಇತಿಹಾಸಕಾರರು ಈ ತಮಿಳು ಸಿದ್ಧಾಂತವನ್ನೇ ಒಪ್ಪಿಕೊಂಡಿದ್ದಾರೆ. ಅಶೋಕನ ಶಾಸನಗಳಲ್ಲಿ ಹೇಳಿರುವ ಪುಲ್ಲಿಂದರು ಎಂಬ ಪದವೇ ಈ ಪಲ್ಲವರು ಎಂದು ಕೆಲವು ಇತಿಹಾಸಕಾರರು ಗುರುತಿಸಿದ್ದಾರೆ. ತೊಂಡೈ ಎಂದರೆ ಬಳ್ಳಿ ಎಂದರ್ಥ. ಇದರ ಸಮಾನ ಸಂಸ್ಕೃತ ಪದ ಪಲ್ಲವ. ಪಲ್ಲವ ಪದದ ತಮಿಳು ರೂಪವೇ ತೊಂಡೆಯಾರ. ಆದ್ದರಿಂದ ತೊಂಡೈ ಮಂಡಲದ ನಿವಾಸಿಗಳೇ ಪಲ್ಲವರು ಎಂದು ಇತಿಹಾಸಕಾರರು ಅಭಿಪ್ರಾಯ ಪಡುತ್ತಾರೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ಕಂಚಿ ಪಲ್ಲವರ ರಾಜಕೀಯ ಇತಿಹಾಸವನ್ನು ಗಮನಿಸೋಣ. ಕಂಚಿ ಪಲ್ಲವರ ರಾಜಕೀಯ ಇತಿಹಾಸ.
ಪಲ್ಲವರ ರಾಜಕೀಯ ಇತಿಹಾಸವನ್ನು ಪ್ರಮುಖವಾಗಿ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ 1 ಪ್ರಾಕೃತ ಶಾಸನಗಳ ಪಲ್ಲವರು, 2 ಸಂಸ್ಕೃತ ಶಾಸನಗಳ ಪಲ್ಲವರು, 3 ಶಿಲಾಶಾಸನಗಳ ಪಲ್ಲವರು. ಮೊದಲನೇದಾಗಿ ಪ್ರಾಕೃತ ಶಾಸನಗಳ ಪಲ್ಲವರು. ಈ ಪ್ರಾಕೃತ ಶಾಸನಗಳ ಪಲ್ಲವರ ಶಾಸನಗಳು ಪ್ರಮುಖವಾಗಿ ಪ್ರಾಕೃತ ಭಾಷೆಯಲ್ಲಿ ದೊರೆತಿರುವುದರಿಂದ ಇವರನ್ನು ಪ್ರಾಕೃತ ಶಾಸನಗಳ ಪಲ್ಲವರು ಎಂದು ಕರೆಯಲಾಗಿದೆ. 3ನೇ ಶತಮಾನದ ಭಾರದ್ವಾಜ ವಂಶಕ್ಕೆ ಸೇರಿದ ಶಿವಸ್ಕಂದವರ್ಮನೇ ಪಲ್ಲವ ಸಂತತಿಯ ಸ್ಥಾಪಕನೆಂದು ಹೇಳಲಾಗಿದ್ದು, ಈತನಿಂದ ಆಳ್ವಿಕೆಯು ಆರಂಭವಾಗಿ ಸುಮಾರು 6 ಶತಮಾನದವರೆಗೆ ಮುಂದುವರೆಯಿತು ಎಂದು ಹೇಳಲಾಗಿದೆ. ಇನ್ನು ಗುಂಟೂರು ಜಿಲ್ಲೆಯ ಮಾಯಿಡೋಲು ಹಾಗೂ ಬಳ್ಳಾರಿ ಜಿಲ್ಲೆಯ ಹಿರೇಹಡಗಲಿಯ ಪ್ರಾಕೃತ ಶಾಸನಗಳು ಈ ಶಿವಸ್ಕಂದವರ್ಮನ ಇತಿಹಾಸವನ್ನು ತಿಳಿಸಿಕೊಡುತ್ತವೆ. ಪ್ರಾಕೃತ ಶಾಸನಗಳಲ್ಲಿ ಶಿವಸ್ಕಂದವರ್ಮನನ್ನು ಸಮರ್ಥ ಅರಸನಾಗಿದ್ದನೆಂದು, ಕಂಚಿಯು ಆತನ ರಾಜಧಾನಿಯಾಗಿತ್ತು ಎಂದು ಹೇಳಲಾಗಿದೆ. ಶಿವಸ್ಕಂದವರ್ಮನ ಸಾಮ್ರಾಜ್ಯವು ಉತ್ತರದಲ್ಲಿ ಕೃಷ್ಣಾ ನದಿಯಿಂದ ಹಿಡಿದು ದಕ್ಷಿಣದ ಪೆನ್ನಾರು ನದಿಯವರೆಗೆ ವಿಸ್ತಾರಗೊಂಡಿತು. ವೈದಿಕ ಧರ್ಮದ ಮತಾವಲಂಬಿಯಾದ ಈ ಶಿವಸ್ಕಂದವರ್ಮನು ಅಶ್ವಮೇಧ ಯಾಗವನ್ನ ಕೈಗೊಂಡು ಧರ್ಮ ಮಹಾರಾಜ ಎಂಬ ಬಿರುದು ಕೂಡ ಪಡೆದುಕೊಂಡ. ಈ ಶಿವಸ್ಕಂದವರ್ಮನ ತಂದೆ ಸಿಂಹವರ್ಮನು ಧರ್ಮಶೀಲನೆಂದು ಹೆಸರಾಗಿದ್ದ. ಎರಡನೇದಾಗಿ ಸಂಸ್ಕೃತ ಶಾಸನಗಳ ಪಲ್ಲವರು. ಈ ಕಾಲದ ಪಲ್ಲವರ ಶಾಸನಗಳು ಪ್ರಮುಖವಾಗಿ ಸಂಸ್ಕೃತ ಭಾಷೆಯಲ್ಲಿ ದೊರೆತಿರುವುದರಿಂದ ಇವರನ್ನ ಸಂಸ್ಕೃತ ಶಾಸನಗಳ ಪಲ್ಲವರು ಎಂದು ಕರೆಯಲಾಗಿದೆ. ಶಿವಸ್ಕಂದವರ್ಮನ ನಂತರ ಆತನ ಮಕ್ಕಳಾದ ಬುದ್ಧವರ್ಮ ಹಾಗೂ ಬುದ್ಧಂಕರರು ಆಳ್ವಿಕೆ ನಡೆಸಿದರೆಂದು ಸಂಸ್ಕೃತ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಂಸ್ಕೃತ ಶಾಸನಗಳ ಪಲ್ಲವ ಸಂತತಿಯು ಕ್ರಿಸ್ತಶಕ 350ರಿಂದ 550ರವರೆಗೆ ಆಳ್ವಿಕೆ ಮಾಡಿದರೆಂದು ಈ ಸಂಸ್ಕೃತ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಂಸ್ಕೃತ ಶಾಸನಗಳ ಹಂತದಲ್ಲಿ ಪ್ರಮುಖವಾಗಿ 16 ಪಲ್ಲವ ಅರಸರು ಆಳ್ವಿಕೆ ಮಾಡಿದರೆಂದು ಅವರಲ್ಲಿ ಸಿಂಹವರ್ಮ, 1ನೇ ಸ್ಕಂದವರ್ಮ, 2ನೇ ಸ್ಕಂದವರ್ಮ, ವಿಷ್ಣುಗೋಪರು ಪ್ರಮುಖ ಅರಸರಾಗಿದ್ದರೆಂದು ಹೇಳಲಾಗಿದೆ. ಕಂಚಿಯ ವಿಷ್ಣುಗೋಪನು ಸಮುದ್ರಗುಪ್ತನಿಂದ ಸೋಲಲ್ಪಟ್ಟನು ಎಂದು ಅಲಹಾಬಾದ್ ಸ್ತಂಭ ಶಾಸನದಿಂದ ತಿಳಿದು ಬಂದಿದೆ. ಈ ಕಾಲದಲ್ಲಿ ಕಳಭ್ರರು, ಚೋಳರು ಪ್ರಾಬಲ್ಯಕ್ಕೆ ಬಂದಿದ್ದರಿಂದ ಪಲ್ಲವರು ಸುಮಾರು 100 ವರ್ಷಗಳ ಕಾಲ ಅಗೋಚರವಾಗಿದ್ದರೆಂದು ಹೇಳಲಾಗಿದೆ. ಶಿಲಾಶಾಸನಗಳ ಪಲ್ಲವರು. ಶಿಲಾಶಾಸನಗಳ ಸಂತತಿಯ ಆಳ್ವಿಕೆಯು ಸಿಂಹವರ್ಮನ ಮಗನಾದ ಸಿಂಹ ವಿಷ್ಣುವಿನಿಂದ ಆರಂಭವಾಗುತ್ತದೆ. ಈ ಸಿಂಹ ವಿಷ್ಣು ಕ್ರಿಸ್ತಶಕ 575ರಿಂದ ಸುಮಾರು 600ರವರೆಗೆ ಆಳ್ವಿಕೆ ಮಾಡಿದನೆಂದು ಹೇಳಲಾಗಿದ್ದು, ಈ ಸಿಂಹ ವಿಷ್ಣು ಕಳಭ್ರರು, ಚೋಳರು, ಚೇರರು ಮತ್ತು ಪಾಂಡ್ಯ ರಾಜರನ್ನ ಸೋಲಿಸಿ ಸಿಲೋನಿನ ರಾಜನನ್ನ ಸೋಲಿಸಿದನೆಂದು ಹೇಳಲಾಗಿದೆ.
ಈ ಸಿಂಹ ವಿಷ್ಣುವಿಗೆ ಅವನಿ ಸಿಂಹ, ಲವಿತಾಂಕುರ, ಶತ್ರುಮಲ ಎಂಬ ನಾನಾ ಬಿರುದುಗಳಿದ್ದವು. ಈ ಸಿಂಹ ವಿಷ್ಣುವು ವೈಷ್ಣವ ಮತೀಯನಾಗಿದ್ದು ಈತನ ಮತ್ತು ಈತನ ರಾಣಿಯರ ಚಿತ್ರಗಳು ಬಾಹುಬಲಿಪುರದ ಗುಹೆಯೊಂದರಲ್ಲಿ ದೊರೆತಿವೆ. ಈ ಸಿಂಹ ವಿಷ್ಣು ಕಿರಾತಾರ್ಜನೀಯ ಕೃತಿಯ ಕೃತನಾದ ಭಾರವಿಯ ಪೋಷಕನಾಗಿದ್ದು ಈತನ ರಾಜ್ಯವು ಕಾವೇರಿ ನದಿಯವರೆಗೆ ವಿಸ್ತಾರಗೊಂಡಿತು ಎಂದು ಹೇಳಲಾಗಿದೆ. ಸಿಂಹ ವಿಷ್ಣುವಿನ ಮರಣದ ನಂತರ ಆತನ ಮಗನಾದ ಒಂದನೇ ಮಹೇಂದ್ರವರ್ಮ ಅಧಿಕಾರಕ್ಕೆ ಬಂದ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ಒಂದನೇ ಮಹೇಂದ್ರವರ್ಮನ ಜೀವನ ಮತ್ತು ಸಾಧನೆಯನ್ನು ಗಮನಿಸೋಣ. ಒಂದನೇ ಮಹೇಂದ್ರವರ್ಮ ಕ್ರಿಸ್ತಶಕ 600ರಿಂದ 630. ಸಿಂಹ ವಿಷ್ಣುವಿನ ಮಗನಾದ ಈತ ಪಲ್ಲವರಲ್ಲಿಯೇ ಅತ್ಯಂತ ಪ್ರಸಿದ್ಧ ಅರಸನಾಗಿದ್ದಾನೆ. ಐಹೊಳೆ ಶಾಸನದ ಪ್ರಕಾರ ಬಾದಾಮಿ ಚಾಲುಕ್ಯರ ಅರಸ ಇಮ್ಮಡಿ ಪುಲಿಕೇಶಿಯು ಮಹೇಂದ್ರವರ್ಮನನ್ನ ಪುಲಲೂರು ಎಂಬ ಕದನದಲ್ಲಿ ಸೋಲಿಸಿ ಕಂಚಿಯನ್ನು ವಶಪಡಿಸಿಕೊಂಡನೆಂದು ತಿಳಿಸುತ್ತದೆ. ಪುಲಕೇಶಿಯು ತನ್ನ ರಾಜಧಾನಿಗೆ ಮರಳಿದ ನಂತರ ಮಹೇಂದ್ರವರ್ಮನು ಪುನಃ ತನ್ನ ಅಧಿಕಾರವನ್ನು ಸ್ಥಾಪಿಸಿಕೊಂಡ. ಈ ಮಹೇಂದ್ರವರ್ಮನ ಕಾಲದಲ್ಲಿ ಪಲ್ಲವ ಮತ್ತು ಚಾಲುಕ್ಯರ ನಡುವೆ ನಿರಂತರ ಸಂಘರ್ಷಕ್ಕೆ ಕಾರಣವಾಯಿತು. ಪುಲಿಕೇಶಿಯ ಆಕ್ರಮಣದಿಂದಾಗಿ ಪಲ್ಲವರ ಉತ್ತರದಲ್ಲಿನ ರಾಜ್ಯಗಳು ಕೈತಪ್ಪಿ ಹೋದವು. ಆದರೆ ದಕ್ಷಿಣ ರಾಜ್ಯಗಳು ಮಾತ್ರ ಸುಭದ್ರವಾಗಿಯೇ ಪಲ್ಲವರ ವಶದಲ್ಲಿಯೇ ಇದ್ದವು ಎಂದು ಮಹೇಂದ್ರವರ್ಮನ ತಿರುಚನಾಪಳ್ಳಿಯ ಶಾಸನದಿಂದ ತಿಳಿದು ಬರುತ್ತದೆ. ಮಹೇಂದ್ರವರ್ಮನ ಆಳ್ವಿಕೆಯ ಅವಧಿಯಲ್ಲಿ ತಮಿಳುನಾಡಿನಲ್ಲಿ ಧರ್ಮ, ಸಾಹಿತ್ಯ, ಕಲೆಗಳಲ್ಲಿ ಅತ್ಯುನ್ನತ ಪ್ರಗತಿಯಾಯಿತು. ಆರಂಭದಲ್ಲಿ ಮಹೇಂದ್ರವರ್ಮ ಜೈನ ಮತೀಯನಾಗಿದ್ದು ನಂತರ ಅಪ್ಪರರ ಎಂಬ ಶೈವ ಸಂತರ ಪ್ರಭಾವದಿಂದ ಶೈವನಾದನೆಂದು ಹೇಳಲಾಗಿದೆ. ಮಹೇಂದ್ರವರ್ಮನು ತಿರುಚನಾಪಳ್ಳಿ, ದಳವಾನೂರು, ಮಹೇಂದ್ರವಾಡಿ ಮತ್ತು ಯಲ್ಲಂಗಗಳಲ್ಲಿ ಅನೇಕ ಶಿವ ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಿದ. ಮಹೇಂದ್ರವರ್ಮನು ಶೈವನಾಥರು ಕೂಡ ತಟಕಾಬಳ್ಳಿಯಲ್ಲಿ ಮಹೇಂದ್ರ ವಿಷ್ಣು ಗೃಹ ಎಂಬ ವಿಷ್ಣು ದೇವಾಲಯವನ್ನು ಕೂಡ ನಿರ್ಮಿಸಿದ. ಮಹೇಂದ್ರವರ್ಮನ ಶಾಸನವೊಂದರ ಪ್ರಕಾರ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ದೇವಾಲಯವೊಂದನ್ನು ನಿರ್ಮಾಣ ಮಾಡಿದನೆಂದು ತಿಳಿಸುತ್ತದೆ. ಮಹೇಂದ್ರವರ್ಮನ ಆಸ್ಥಾನದಲ್ಲಿ ಕಿರಾತಾರ್ಜನೀಯದ ಕೃತನಾದ ಭಾರವಿ ಹಾಗೂ ದಶಕುಮಾರ ಚರಿತ್ರೆಯ ಕೃತನಾದಂತಹ ದಂಡಿ ಎಂಬ ಕವಿಗಳು ಈತನ ಆಸ್ಥಾನದಲ್ಲಿದ್ದರು. ಸ್ವಂತ ಕವಿಯಾದಂತಹ ಮಹೇಂದ್ರವರ್ಮನು ಸಂಸ್ಕೃತದಲ್ಲಿ ಮತ್ತ ವಿಲಾಸ ಪ್ರಹಸನ ಹಾಗೂ ಭಗವದ್ದುಜಕ ಎಂಬ ಕೃತಿಯನ್ನು ಕೂಡ ರಚನೆ ಮಾಡಿದ್ದಾನೆ.
ಇನ್ನು ಸಂಗೀತದಲ್ಲಿ ವಿಶೇಷ ಅಭಿರುಚಿಯನ್ನು ಹೊಂದಿದಂತಹ ಮಹೇಂದ್ರವರ್ಮನ ಆಸ್ಥಾನದಲ್ಲಿ ರುದ್ರಾಚಾರ್ಯ ಎಂಬ ಸಂಗೀತ ವಿದ್ವಾಂಸರು ಕೂಡ ಇದ್ದರು ಎಂದು ಹೇಳಲಾಗಿದೆ. ಮಹೇಂದ್ರವರ್ಮನು ದಕ್ಷಿಣ ಭಾರತಕ್ಕೆ ನೂತನ ಶೈಲಿಯ ಗುಹಾಂತರ ದೇವಾಲಯಗಳ ನಿರ್ಮಾಣವನ್ನು ಕೂಡ ಪರಿಚಯ ಮಾಡಿದ ಮತ್ತು ಅದಕ್ಕೆ ಮಹೇಂದ್ರ ವಾಸ್ತು ಶೈಲಿ ಅಂತಲೂ ಕೂಡ ಹೆಸರುವಾಸಿಯಾಗಿದೆ. ಮಹೇಂದ್ರನ ವಾಸ್ತುಶೈಲಿಯ ಪ್ರಮುಖ ಕೇಂದ್ರ ತೊಂಡೈ ಮಂಡಲ. ಮಹೇಂದ್ರವರ್ಮನು ಮಹಾಬಲಿಪುರಂ, ಕಂಚಿ, ಪಲ್ಲವಂ, ತಿರುಚಿ, ಸಿತ್ತನ್ವಾಸಲ್, ವಲ್ಲವಂ, ದಳವಾನೂರು, ಮಾಮದೂರು, ಮಂಗಡಪಟ್ಟು ಮತ್ತು ಮಹೇಂದ್ರವಾಡಿಗಳಲ್ಲಿ ಶಿವ, ವಿಷ್ಣು, ಬ್ರಹ್ಮ ಗುಹಾಲಯಗಳನ್ನು ನಿರ್ಮಾಣ ಮಾಡಿದ. ಮಹಾಬಲಿಪುರಂನ ಗುಹೆಯೊಂದರಲ್ಲಿ ಮಹೇಂದ್ರವರ್ಮ ಮತ್ತು ಆತನ ರಾಣಿಯರ ವಿಗ್ರಹಗಳು ದೊರೆತಿವೆ. ಮಹೇಂದ್ರವರ್ಮನು ಮಹೇಂದ್ರಮಂಗಲ ಮತ್ತು ಮಹೇಂದ್ರವಾಡಿ ಎಂಬ ಎರಡು ಪಟ್ಟಣಗಳನ್ನು ಕೂಡ ನಿರ್ಮಾಣ ಮಾಡಿದ. ಜೊತೆಗೆ ಮಹೇಂದ್ರವರ್ಮನು ತನ್ನ ಪ್ರಜೆಗಳಿಗೆ ಮಾಮದೂರಿನಲ್ಲಿ ಚಿತ್ರ ಮೇಘ ತಟಾಕ ಎಂಬ ಕೆರೆಯೊಂದನ್ನು ಕೂಡ ನಿರ್ಮಾಣ ಮಾಡಿದ. ದಕ್ಷಿಣ ಚಿತ್ರ ಎಂಬ ಚಿತ್ರಕಲೆ ವ್ಯಾಕರಣ ಕೃತಿಯು ಈ ಮಹೇಂದ್ರವರ್ಮನಿಂದ ರಚನೆಯಾಗಿದೆ. ಆದ್ದರಿಂದಲೇ ಈತನಿಗೆ ಚಿತ್ರಕಾರ ಪುಲಿ ಎಂಬ ಬಿರುದು ಕೂಡ ಇತ್ತು ಎಂದು ಹೇಳಲಾಗಿದೆ. ಮಹೇಂದ್ರವರ್ಮನಿಗೆ ಮಹೇಂದ್ರ ವಿಕ್ರಮ, ಮತ್ತ ವಿಲಾಸ, ಚೈತ್ಯಕಾರ, ಚಿತ್ರಕಾರ ಪುಲಿ, ಗುಣಭಾರ, ವಿಚಿತ್ರ ಚಿತ್ತ, ಚಿಟ್ಟಿಕ್ಯಾರಿ, ಮಹೇಶ್ವರ, ಶತ್ರುಮಲ್ಲ ಹಾಗೂ ಅವನಿಭಾಜನ ಎಂಬ ನಾನಾ ಬಿರುದುಗಳು ಕೂಡ ಇದ್ದವು. ಬಹುಮುಖ್ಯ ಪ್ರತಿಭೆಯುಳ್ಳ ಮಹೇಂದ್ರವರ್ಮನನ್ನು ಇತಿಹಾಸದಲ್ಲಿ ವಿಚಿತ್ರ ಚಿತ್ತ ಎಂದು ಕರೆಯಲಾಗಿದೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ಪಲ್ಲವರ ಅರಸನಾದ ಒಂದನೇ ನರಸಿಂಹವರ್ಮನ ಜೀವನ ಮತ್ತು ಸಾಧನೆಯನ್ನ ಗಮನಿಸೋಣ. ಒಂದನೇ ನರಸಿಂಹವರ್ಮ ಕ್ರಿಸ್ತಶಕ 630ರಿಂದ 668. ಮಹೇಂದ್ರವರ್ಮನ ಮಗನಾದ ನರಸಿಂಹವರ್ಮನು ಪಲ್ಲವ ಅರಸರಲ್ಲಿಯೇ ಅತ್ಯಂತ ಪ್ರಸಿದ್ಧ ಅರಸನಾಗಿದ್ದಾನೆ. ಅಧಿಕಾರಕ್ಕೆ ಬಂದ ತಕ್ಷಣ ನರಸಿಂಹವರ್ಮನು ತನ್ನ ತಂದೆಯ ಸಾವಿಗೆ ಕಾರಣನಾದ ಇಮ್ಮಡಿ ಪುಲಿಕೇಶಿಯ ಮೇಲೆ ಸೇಡು ತೀರಿಸಿಕೊಳ್ಳಲು ಮುಂದಾದ. ಪರಂಜ್ಯೋತಿಯ ನಾಯಕತ್ವದಲ್ಲಿ ಬಂದ ಪಲ್ಲವ ಸೈನ್ಯ ಚಾಲುಕ್ಯ ಸೈನ್ಯವನ್ನ ಪೇರಿಯಾಲ, ಮಣಿಮಂಗಲಂ ಮತ್ತು ಸುರಮಾರ ಕದನಗಳಲ್ಲಿ ಸೋಲಿಸಿತು. ಸೋತ ಇಮ್ಮಡಿ ಪುಲಿಕೇಶಿಯು ಯುದ್ಧದಲ್ಲಿಯೇ ಮರಣ ಹೊಂದಿದ್ದ. ಗೆದ್ದ ನರಸಿಂಹವರ್ಮನು ವಾತಾಪಿ ಕೊಂಡ ಎಂಬ ಬಿರುದನ್ನ ಗಳಿಸಿದ್ದ ಮತ್ತು ಈ ವಿಜಯದ ನೆನಪಿಗಾಗಿ ಬಾದಾಮಿಯಲ್ಲಿ ಒಂದು ವಿಜಯ ಸ್ತಂಭವನ್ನು ಕೂಡ ನಡೆಸಿದ್ದ. ಬಾದಾಮಿಯಲ್ಲಿರುವ ಮಲ್ಲಿಕಾರ್ಜುನ ದೇವಾಲಯದ ಹಿಂಭಾಗದಲ್ಲಿ ಒಂದನೇ ನರಸಿಂಹವರ್ಮನ ಶಾಸನವೂ ಕೂಡ ನಿರ್ಮಿಸಿದ. ಪಲ್ಲವರ ವಾತಾಪಿ ವಿಜಯವನ್ನ ಒಂದನೇ ಪರಮೇಶ್ವರ ವರ್ಮನ ತಾಮ್ರಪಟ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಸಿಲೋನಿನ ಅರಸ ಮಾರವರ್ಮನು ತನ್ನ ಶತ್ರುಗಳಿಂದ ಸಿಂಹಾಸನವನ್ನ ಕಳೆದುಕೊಂಡು ನರಸಿಂಹವರ್ಮನ ಸಹಾಯವನ್ನ ಯಾಚಿಸಿದ.
ಪಲ್ಲವ ಸೇನೆ ಸಿಂಹಾಳಕ್ಕೆ ನೌಕಾ ದಂಡಯಾತ್ರೆಯನ್ನು ಕೈಗೊಂಡು ಮಾರವರ್ಮನಿಗೆ ಸಿಂಹಾಸನವನ್ನು ಒದಗಿಸಿತು. ಇನ್ನು ಕಾಸ್ಕುಡಿ ಶಾಸನದಲ್ಲಿ ಪಲ್ಲವರ ಸಿಂಹಳ ದಂಡಯಾತ್ರೆಯನ್ನು ಶ್ರೀರಾಮನ ಲಂಕಾ ದಂಡಯಾತ್ರೆಗೆ ಹೋಲಿಸಲಾಗಿದೆ. ನರಸಿಂಹವರ್ಮನು ಸಂಗಮ್ ರಾಜ್ಯಗಳಾದ ಚೋಳ, ಚೇರ, ಪಾಂಡ್ಯರು ಹಾಗೂ ಕಳಭ್ರರನ್ನು ಸೋಲಿಸಿದನೆಂದು ಹೇಳಲಾಗಿದೆ. ಇಮ್ಮಡಿ ಪುಲಿಕೇಶಿಯ ಮಗ ಒಂದನೇ ವಿಕ್ರಮಾದಿತ್ಯನು ಪಲ್ಲವರನ್ನ ಸೋಲಿಸಿ ವಾತಾಪಿಯನ್ನು ವಶಪಡಿಸಿಕೊಳ್ಳುವ ವೇಳೆಗೆ ನರಸಿಂಹವರ್ಮನ ಸಾವನ್ನಪ್ಪಿದ್ದ. ಕಲಾಪ್ರಿಯನಾದ ಈ ನರಸಿಂಹವರ್ಮನು ಈಗಿನ ಮಹಾಬಲಿಪುರಮನ್ನು ನಿರ್ಮಿಸಿ ಅದನ್ನು ತನ್ನ ಎರಡನೇ ರಾಜಧಾನಿಯನ್ನಾಗಿ ಮಾಡಿಕೊಂಡ. ಇನ್ನು ಈ ನರಸಿಂಹವರ್ಮನಿಗೆ ಮಾಮಲ ಎಂಬ ಬಿರುದು ಕೂಡ ಇತ್ತು. ಕ್ರಿಸ್ತಶಕ 640ರಲ್ಲಿ ಕಂಚಿಗೆ ಭೇಟಿ ಕೊಟ್ಟ ಹುಯನ್ಸ್ತಾಂಗನು ಕಂಚಿಯ ಬಗ್ಗೆ ಈ ರೀತಿಯಾಗಿ ವಿವರಣೆ ನೀಡಿದ್ದಾನೆ. ಕಂಚಿಯು 6 ಮೈಲಿ ಸುತ್ತಳತೆಯನ್ನು ಹೊಂದಿದ್ದ ನಗರವಾಗಿದೆ. ಕಂಚಿಯಲ್ಲಿ 100 ಬೌದ್ಧ ವಿಹಾರಗಳು, 80 ಜೈನ ದೇವಾಲಯಗಳು ಹಾಗೂ 10,000 ಬೌದ್ಧರಿದ್ದಾರೆ. ಪಲ್ಲವರ ರಾಜ್ಯ 100 ಮೈಲಿ ಸುತ್ತಳತೆಯನ್ನು ವ್ಯಾಪಿಸಿತು. ಕಂಚಿಯು ಒಂದು ಪ್ರಸಿದ್ಧ ಕಲಾ ಕೇಂದ್ರವಾಗಿದೆ. ಇನ್ನು ನಳಂದ ವಿಶ್ವವಿದ್ಯಾಲಯದ ಪಂಡಿತ ಧರ್ಮಪಾಲನು ಕಂಚಿಯವನಾಗಿದ್ದ ಎಂದು ಹೇಳಿದ್ದಾನೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ಪಲ್ಲವರ ಆಡಳಿತ ಮತ್ತು ಸಾಂಸ್ಕೃತಿಕ ಕೊಡುಗೆಗಳನ್ನು ಗಮನಿಸೋಣ. ಪಲ್ಲವರ ಆಡಳಿತ ಮತ್ತು ಸಾಂಸ್ಕೃತಿಕ ಕೊಡುಗೆಗಳು. ಪಲ್ಲವರು ಪ್ರಮುಖವಾಗಿ ಮೌರ್ಯ ಮತ್ತು ಗುಪ್ತರ ಆಡಳಿತ ಪದ್ಧತಿಯನ್ನೇ ಮುಂದುವರಿಸಿದರು. ಪಲ್ಲವ ಅರಸರು ತಮ್ಮನ್ನು ತಾವು ದೈವಾಂಶ ಸಂಭೂತರೆಂದು ಕರೆದುಕೊಂಡಿದ್ದಾರೆ. ಪಲ್ಲವರು ಮಂತ್ರಿಮಂಡಲ ವ್ಯವಸ್ಥೆಯನ್ನು ಹೊಂದಿದ್ದು, ಇವರ ಮಂತ್ರಿಮಂಡಲದಲ್ಲಿ ಪ್ರಮುಖವಾಗಿ ಪುರೋಹಿತ, ಸೇನಾಪತಿ, ಯುವರಾಜ, ರಹಸ್ಯಾಧಿಕೃತ, ಅಮಾತ್ಯ, ರಾಷ್ಟ್ರಕ ಮತ್ತು ಗೌಮಾಳಿಕ ಎಂಬ ಪ್ರಸಿದ್ಧ ಮಂತ್ರಿಗಳಿದ್ದರು. ಪಲ್ಲವರು ಆಡಳಿತದ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ಪ್ರಾಂತ್ಯ, ಕೊಟ್ಟಂ, ವಿಷಯ, ನಾಡು, ಒಳನಾಡು, ಖುರ್ರಂ ಹಾಗೂ ಊರುಗಳಾಗಿ ವಿಂಗಡಿಸಿದರು. ಪಲ್ಲವರ ಕಾಲದಲ್ಲಿ ಪ್ರಮುಖವಾಗಿ ಭೂಮಿಯನ್ನು ರಾಜರ ಭೂಮಿ, ಬ್ರಹ್ಮದೇಯ ಭೂಮಿ, ಅಗ್ರಹಾರ ಭೂಮಿಗಳಾಗಿ ವಿಂಗಡಿಸಲಾಗಿತ್ತು. ಪಲ್ಲವರ ಕಾಲದಲ್ಲಿ ಗ್ರಾಮದ ಆಡಳಿತವು ಊರೆಂಬ ಮಹಾಸಭೆಗೆ ಸೇರಿತು. ಪಲ್ಲವರು ವೈದಿಕ ಅಥವಾ ಹಿಂದೂ ಧರ್ಮದ ಮೂಲದವರಾಗಿದ್ದರೆಂದು ಹೇಳಲಾಗಿದೆ. ಇನ್ನು ಪಲ್ಲವರ ಕಾಲದಲ್ಲಿ ದಿಗಂಬರ ಎಂಬ ಜೈನ ಪಂಥವು ದಕ್ಷಿಣ ಭಾರತದಲ್ಲಿ ಜನಪ್ರಿಯವಾಗಿತ್ತು ಎಂದು ಹುಯೆನ್ಸ್ತಾಂಗನು ತಿಳಿಸುತ್ತಾನೆ.
ಪಲ್ಲವರು ದಕ್ಷಿಣ ಭಾರತವನ್ನು ಆರ್ಯೀಕರಿಸಿದರೆಂದು ಹೇಳಲಾಗಿದೆ. ಪಲ್ಲವ ಅರಸರು ಪ್ರಮುಖವಾಗಿ ಶೈವ ಮತ್ತು ವೈಷ್ಣವ ಪಂಥದ ಆರಾಧಕರಾಗಿದ್ದರೂ ಕೂಡ ಇತರ ಧರ್ಮಗಳಿಗೆ ತಮ್ಮ ಸಾಮ್ರಾಜ್ಯದಲ್ಲಿ ಮನ್ನಣೆಯನ್ನ ನೀಡಿದರು. ಇನ್ನು ಪಲ್ಲವರ ಆಡಳಿತ ಭಾಷೆಯು ಸಂಸ್ಕೃತ ಭಾಷೆಯಾಗಿತ್ತು. ಪಲ್ಲವರ ಕಾಲದಲ್ಲಿ ಪ್ರಸಿದ್ಧ ವೈಷ್ಣವ ಸಂತನಾದ ತಿರುಮಲಶೆ ಆಳ್ವರು ಎಂಬುವವರು ನಾನ್ ಮುರುಗನ್, ತಿರುವಂದಾಡಿ, ತಿರುಚಂದ ವಿರುತ್ತಂ ಎಂಬ ಗ್ರಂಥಗಳನ್ನು ರಚನೆ ಮಾಡಿದರು. ಇನ್ನೊಬ್ಬ ಪ್ರಸಿದ್ಧ ಸಂತನಾದ ಮಾಣಿಕ್ಯ ಎಂಬುವವನು ವಾಚಿಕರ್ ತಿರುವಾಂಚಗಂ ಎಂಬ ಕೃತಿಯನ್ನು ರಚನೆ ಮಾಡಿದ. ಪಲ್ಲವರ ಕಾಲದಲ್ಲಿ ಪೇರಂ ದೇವನಾರ ಎಂಬ ಪ್ರಸಿದ್ಧ ಕವಿಯು ಮಹಾಭಾರತವನ್ನ ತಮಿಳು ಭಾಷೆಗೆ ಭಾಷಾಂತರಿಸಿದನೆಂದು ಹೇಳಲಾಗಿದೆ. ಇನ್ನು ಪಲ್ಲವರ ಕಾಲದಲ್ಲಿ ಸಂಸ್ಕೃತದಲ್ಲಿ ಪ್ರಮುಖವಾಗಿ ದಂಡಿಯ ದಶಕುಮಾರ ಚರಿತ್ರೆ, ಭಾರವಿಯ ಕಿರಾತಾರ್ಜುನೀಯ, ದಿಗ್ನಾಜನನ ನ್ಯಾಯ ಪ್ರವೇಶ, ಮಹೇಂದ್ರವರ್ಮನ ಮತ್ತ ವಿಲಾಸ ಪ್ರಹಸನ ಕೃತಿಗಳು ರಚನೆಯಾದವು ಎಂದು ಹೇಳಲಾಗಿದೆ. ಪಲ್ಲವರ ವಾಸ್ತುಶೈಲಿಯನ್ನು ಪ್ರಮುಖವಾಗಿ ಮಹೇಂದ್ರ ಶೈಲಿ, ಮಾಮಲ ಶೈಲಿ, ರಾಜಸಿಂಹ ಶೈಲಿ, ಅಪರಾಜಿತ ಶೈಲಿಯನ್ನಾಗಿ ವಿಂಗಡಿಸಲಾಗಿದೆ. ಕಂಚಿಯನ್ನು ಪಲ್ಲವರ ವಾಸ್ತುಶಿಲ್ಪದ ತವರು ಮನೆಯಂತಲೂ ಕೂಡ ಕರೀತಾ ಇದ್ರು. ಕಂಚಿಯನ್ನು ಪಲ್ಲವರ ವಾಸ್ತುಶೈಲಿಯನ್ನು ಆಧರಿಸಿ ವಿಷ್ಣು ಕಂಚಿ, ಶಿವ ಕಂಚಿ, ಜೀನ ಕಂಚಿ ಎಂದು ವಿಂಗಡಿಸಲಾಗಿದೆ. ಪಲ್ಲವರ ಕಾಲದಲ್ಲಿ ನಿರ್ಮಾಣವಾದಂತಹ 1008 ದೇವಾಲಯಗಳು ಕಂಚಿಯಲ್ಲಿ ಇದ್ದುವು ಎಂದು ಹೇಳಲಾಗಿದ್ದು, ಅವುಗಳಲ್ಲಿ ಕೆಲವು ಪ್ರಸಿದ್ಧವಾದ ದೇವಾಲಯಗಳು ಇಂತಿವೆ: ಕೈಲಾಸನಾಥ ದೇವಾಲಯ, ವೈಕುಂಠ ಪೇರುಮಾಳ ದೇವಾಲಯ, ಏಕಾಂಬರಿ ದೇವಾಲಯ, ವರದರಾಜ ಸ್ವಾಮಿ ದೇವಾಲಯ, ಕಾಮಾಕ್ಷಿ ಮಹಾಕಾಳೇಶ್ವರ ದೇವಾಲಯ, ಗುಡಿ ಮಲ್ಲಮಂ ದೇವಾಲಯ, ಮಾತಂಗೇಶ್ವರ ದೇವಾಲಯ, ಮುಕ್ತೇಶ್ವರ ದೇವಾಲಯ, ಪ್ರಣವೇಶ್ವರ ದೇವಾಲಯಗಳು ಪ್ರಸಿದ್ಧ ದೇವಾಲಯಗಳಾಗಿವೆ. ನರಸಿಂಹವರ್ಮನ ಕಾಲದಲ್ಲಿ ರಚಿತವಾದ ವಾಸ್ತುಶಿಲ್ಪಕ್ಕೆ ಪ್ರಮುಖ ಉದಾಹರಣೆಗಳು ಎಂದರೆ ಮಹೇಂದ್ರವಾಡಿಯ ಮಹೇಂದ್ರ ವಿಷ್ಣು ಗುಹಾಲಯ, ವಲ್ಲವಂನ ವಸಂತೇಶ್ವರ ಮಂಟಪ, ದಳವಾನೂರಿನ ಶತ್ರುಮಲ್ಲೇಶ್ವರ ಶಿವ ಗುಹಾಲಯ, ಮಾಮದೂರಿನ ವಿಷ್ಣು ಗುಹಾಲಯ, ಪಲ್ಲವಂನ ಪಂಚಪಾಂಡವರ ಗುಹೆಗಳು. ನರಸಿಂಹವರ್ಮನ ಕಾಲದಲ್ಲಿ ನಿರ್ಮಿಸಲಾದ ಗುಹಾ ಮಂಟಪಗಳಲ್ಲಿ ಮಹಾಮಂಟಪ, ಆದಿವರಹ ಮಂಟಪ, ಮಹಿಷಮರ್ದಿನಿ ಮಂಟಪ, ಪಂಚಪಾಂಡವ ಮಂಟಪಗಳು ಪ್ರಮುಖವಾಗಿವೆ. ಪಲ್ಲವರ ಕಾಲದ ಚಿತ್ರಕಲೆಯು ಸಿತ್ತನ್ವಾಸಲ್ ಮತ್ತು ತಿರುಮಲೈಪುರ ಗುಹೆಗಳಲ್ಲಿ ಕಾಣಬಹುದು.